ಏನಾಯ್ತಮ್ಮ? ಯಾರು ಬಂದರು? ಹಾಂ, ಏನು ನಿನ್ನ ಪರ್ಮಿಷನ್ ಇಲ್ದಲೇ ಓಡಾಡ್ತಾರ ಮನೆ ಮುಂದೆ? ಏನಮ್ಮ, ನಿದ್ದೆ ಬರ್ತಾ ಇದೆಯಾ? ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ, ಕಣ್ಣೇ ಬಿಡೋಕ್ಕಾಗ್ತಿಲ್ಲ ನಿನಗೆ. ಮಲ್ಕೋ ಮಲ್ಕೋ, ಸುಮ್ಮನೆ ಟೆನ್ಷನ್ ಮಾಡ್ಕೋಬೇಡ ಅಷ್ಟೇ, no tension. Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ಗುರುವಾರ ದಿವಸ ಬೆಳಗ್ಗೆ 11 ಗಂಟೆ ಆಗಿದೆ. ನಾನು ಸ್ವಲ್ಪ ರೆಸಿಪಿ ಮಾಡೋಣ, ಶೇರ್ ಮಾಡೋಣ ಅಂದ್ಬಿಟ್ಟು ಇವತ್ತು Ghee Rice ಮತ್ತು Dal Fry ಮಾಡ್ತೀನಿ. ದಾಲ್ ಫ್ರೈಗೆ ಮಸೂರ್ ದಾಲ್ ಮತ್ತು ತೊಗರಿಬೇಳೆ ಎರಡನ್ನೂ ನಾನು ಅಲ್ಲಿ ಎರಡನ್ನೂ ಬೇಳೆಗಳ್ನ ಸೇರಿಸ್ತಾ ಇದ್ದೀನಿ. ಮತ್ತು ನೀವು ಜಾಸ್ತಿ ಜನ ಇದ್ದೀರಾ ಮನೆಯಲ್ಲಿ ಅಂದಾಗ ಹೆಸರುಬೇಳೆ ಪಾಲಿಷ್ ಮಾಡಿರೋದು ಗ್ರೀನ್ ದಾಲ್ ಇರುತ್ತಲ್ವ, ಯೆಲ್ಲೋ ದಾಲ್, ಹೆಸರುಬೇಳೆ, ಮೂಂಗ್ ದಾಲ್, ಅದನ್ನು ಕೂಡ ನೀವು ಎಲ್ಲ ಮೂರೂ ಒಂದೊಂದು ಸಣ್ಣ ಕಪ್ಪಲ್ಲಿ ತಗೊಳ್ಬೋದು. ನಾನಿವತ್ತು ಮಸೂರ್ ದಾಲ್ ಮತ್ತು ಸ್ಪ್ಲಿಟ್ ಮಸೂರ್ ದಾಲ್ ಮತ್ತು ಇನ್ನೊಂದು ತೊಗರಿಬೇಳೆ ಇಷ್ಟು ಮಾತ್ರ Dal Fry ಮಾಡ್ತೀನಿ. ಮತ್ತು ಗೀ ರೈಸ್ಗೆ ಗೋಡಂಬಿ, ದಾಲ್ಚಿನ್ನಿ, ಚಕ್ಕೆ, ಲವಂಗ, ಮಸಾಲೆ ಎಲ್ಲನೂ ಇವಾಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತೀನಿ. ಸ್ವಲ್ಪ ಬಟಾಣಿನೂ ನೆನೆಸಿದ್ದೆ. ಗೀ ರೈಸ್ಗೆ ಸ್ವಲ್ಪ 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 ಬಟಾಣಿ ಸೇರಿಸೋಣ, ಟೇಸ್ಟ್ ಚೆನ್ನಾಗಿರುತ್ತೆ.
ಮತ್ತು ಮಸಾಲೆ ಏನು ಸ್ಪೈಸಸ್ ಇರುತ್ತೆ, ಖಡ ಮಸಾಲ ಅಂತ ಹೇಳ್ತೀವಲ್ವ, ಅದನ್ನು ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಒಂದು ಈರುಳ್ಳಿ, 2 ಈರುಳ್ಳಿ ತೊಗೊಂಡಿನಿ. ಒಂದು ಗೀ ರೈಸ್ಗೆ ಹಾಕೋಣ ಅಂತ, ಇನ್ನೊಂದು ದಾಲ್ ಫ್ರೈಗೆ, ಮತ್ತು ದಾಲ್ ಫ್ರೈಗೆ 3 ಟೊಮೊಟೊ ಅಂತ ಹೇಳ್ತೀನಿ. ತುಂಬ ತುಂಬ ಚೆನ್ನಾಗಿರುತ್ತೆ. ದಾಲ್ ಫ್ರೈಗೆ ಸ್ವಲ್ಪ ಜೀರಿಗೆ ಸ್ವಲ್ಪ ಜಾಸ್ತಿ ಇದ್ದರೆ ಟೇಸ್ಟು ತುಂಬಾ ಒಂಥರ ರೆಸ್ಟೋರೆಂಟ್ ಸ್ಟೈಲ್ ಥರ ಇರುತ್ತೆ ಅಂತ ಹೇಳ್ತೀನಿ. ಆಮೇಲೆ ನಾರ್ತ್ ಇಂಡಿಯನ್ ಡಿಶಸಲ್ಲಿ ಸಾಸಿವೆ ಮತ್ತು ಕರಿಬೇವು ಅಷ್ಟಾಗಿ ಅವರು ಬಳಸೋದಿಲ್ಲ ಅಂತ ಹೇಳ್ತೀನಿ. ಕೆಲವೊಂದು ಸಾರಿ ನಾನೇನು ಮಾಡ್ತೀನಿ, ಕರಿಬೇವು ಒಳ್ಳೇದಿರುತ್ತಲ್ವ, ಮತ್ತು ಕಹಿ ಇರೋ ಒಂದು ಆಹಾರ ಪದಾರ್ಥಗಳು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಸಾಸಿವೆ ಆಯಿತು, ಹಾಗಲಕಾಯಿ ಆಯಿತು, ಮತ್ತು ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು, ಇದೆಲ್ಲ ನಮ್ಮ ದೇಹಕ್ಕೆ ತುಂಬ ತುಂಬ ಒಳ್ಳೆಯದು. ಆ್ಯಂಟಿ ಆಕ್ಸಿಡೆಂಟ್ಸು ಮತ್ತು ಡಿಟಾಕ್ಸ್ ಥರ ಅದು ವರ್ಕ್ ಮಾಡುತ್ತೆ. ನಮ್ಮ ಬಾಡಿನಲ್ಲಿ ಇರೋ ಒಂದು ಕೆಟ್ಟ ಒಂದು ವಿಷ ಒಂದು ಅಂಶಗಳನ್ನ ತೆಗೆದು ಹಾಕುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಒಂದು ಸೌತ್ ಇಂಡಿಯನ್ನು ಮಿಕ್ಸ್ ಮಾಡಿಬಿಡ್ತೀನಿ. ಅಂದರೆ Ghee Rice ಮಾಡ್ತೀನಿ ಅಂದಾಗ ಕೆಲವೊಂದು ಸಾರಿ ಕರಿಬೇವು ಒಂದೆರಡು ಎಸಳು ಹಾಕ್ತೀನಿ. ಯಾರಾದರೂ ಗೆಸ್ಟ್ ಬರ್ತಾ ಇದ್ದಾರಂದರೆ ಆವಾಗ ಮಾತ್ರ ಹಾಕಲ್ಲ. ಈ ಥರ ನನಗೆ ಯಾವ ಥರ ಇಷ್ಟ ಆಗುತ್ತೋ, ನನಗೆ ಯಾವ ಥರ ಟೇಸ್ಟ್ ಇರಬೇಕು ಅನಿಸುತ್ತೋ ಆ ಥರ ನಾನು ಕೆಲವೊಂದು ಆ್ಯಡ್ ಮಾಡ್ತೀನಿ. ಕೆಲವೊಂದು ಸಾರಿ ಹೇಗಿರುತ್ತೋ ನಾರ್ತ್ ಇಂಡಿಯನ್ ಹಾಗೇ ಮಾಡ್ತೀನಿ, ಸೌತ್ ಇಂಡಿಯನ್ ಹೇಗಿರುತ್ತೋ ಹಾಗೆ ಮಾಡ್ತೀನಿ, ಈ ಥರ ಅಂತ ಹೇಳ್ತೀನಿ. ಬೆಳಗ್ಗೆ ಎಲ್ಲ ಡೈಲಿ ತುಂಬಾ ಕೆಲಸ ಇರುತ್ತೆ ನನಗೆ. ಈ ಮನೆಗೆ ಬಂದಾಗಿಂದ, ಶಿಫ್ಟ್ ಆದಾಗಿಂದ ದೊಡ್ಡ ಮನೆ ಆಗುತ್ತಲ್ವ, 2 BHK ಮನೆ ಕ್ಲೀನಿಂಗ್ ಮಾಡೋದು, ನಮ್ಮ ಇಶಾನಿಗೆ ನೋಡ್ಕೊಳ್ಳೋದು, ಅವಳಿಗೆ ಫುಡ್ ಕೊಡೋದು, ನಾನು ಬೆಳಗ್ಗೆ ಟೀ ಮಾಡ್ಕೊಂಡು ಕುಡಿಯೋದು, ನಾನು ಸ್ನಾನ ಎಲ್ಲ ಮಾಡೋದು, ಪೂಜೆ ಮಾಡೋದು, ನಂತರ ಕಿಚನ್ಗೆ ಬಂದು ಕುಕಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳೋದು. ಇದು ಏನೋ ಗೊತ್ತಿಲ್ಲಪ್ಪ. ಇವಾಗ ನೋಡಿ, ಕುಕ್ಕರಲ್ಲಿ ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿಸಿದ್ದೀನಿ, ಒಗ್ಗರಣೆ ಹಾಕಿದ್ದೀನಿ ನೋಡಿದ್ರಾ. ಇವಾಗ ನೋಡಿ, ತುಪ್ಪ ಒಗ್ಗರಣೆ ಹಾಕಿದ್ದೀನಿ ನಾನು. ಸೊ ಇವಾಗ ಇದರಲ್ಲಿ Ghee Rice ಮಾಡ್ತಾಯಿದ್ದೀನಿ. ತುಪ್ಪ ಒಗ್ಗರಣೆ ಹಾಕ್ಬಿಟ್ಟು ಜೀರಿಗೆ, ಗೋಡಂಬಿ, ಚಕ್ಕೆ, ಲವಂಗ, ಏಲಕ್ಕಿ, ದಾಲ್ಚಿನ್ನಿ ಇದೆಲ್ಲನೂ ಹಾಕ್ಬಿಟ್ಟು ಗೋಡಂಬಿ, ಸ್ವಲ್ಪ ಬಟಾಣಿ, ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಎಲ್ಲ ಹಾಕ್ಬಿಟ್ಟು ಅಕ್ಕಿನ ಹಾಕಿ, ಬಾಸ್ಮತಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಸೋನಾ ಮಸೂರಿ ಬುಲೆಟ್ ರೈಸ್ ಬರುತ್ತಲ್ಲ, ಅದೇ ಬುಲೆಟ್ ರೈಸೇ ತುಂಬ ಟೇಸ್ಟಿ ಇರುತ್ತಪ್ಪ ನನಗೆ. ನನಗಂತೂ ಯಾವಾಗಲೂ ಎಲ್ಲದಕ್ಕೂ ಅದೇ ಇಷ್ಟ. ಏನೇ ರೈಸ್ ಮಾಡಿದ್ರು ನಂಗೆ ಬುಲೆಟ್ ರೈಸ್, ವಾಂಗಿಬಾತ್ ಮಾಡಿ, ಪುಳಿಯೋಗರೆ ಮಾಡಿ, ಅನ್ನ ರಸಮ್ ಮಾಡಿ, ಏನೇ ರೈಸ್ ಬಾತ್ಗಳು ಮಾಡಿದ್ರು ಬುಲೆಟ್ ರೈಸೇ ಇಷ್ಟ ಆಗುತ್ತೆ. ಬಾಸ್ಮತಿ ರೈಸು ಮಾಡ್ಬೋದು, ಆದರೆ ಏನೋ ಗೊತ್ತಿಲ್ಲ, ಬಾಸ್ಮತಿ ರೈಸನ್ನು ಚೆನ್ನಾಗಿರುತ್ತೆ. ಯಾವಾಗಲಾದರೂ ಅಕೇಶ್ನಲಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ರೆಸ್ಟೋರೆಂಟ್ಗೆ ಹೋದಾಗಂತೂ ಬಾಸ್ಮತಿನೇ ಇರುತ್ತಲ್ವ ಯಾವಾಗ್ಲೂ, ಅದಕ್ಕೆ. ಆಮೇಲೆ ಇವಾಗ ಅದು ಅಕ್ಕಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಎಷ್ಟು ಬೇಕಷ್ಟು, ಒಂದು ಗ್ಲಾಸ್, ಒಂದು ನೀರಿನ ಗ್ಲಾಸ್ ಅಷ್ಟು ನಾನು ನಮ್ಮಿಬ್ಬರಿಗೆ ಸಾಕಾಗುತ್ತಪ್ಪ ಅಷ್ಟೇ, ಎಷ್ಟು ಬೇಕಷ್ಟೇ ಕ್ವಾಂಟಿಟಿ ನಾನು ಮಾಡೋದು. ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿರ್ತೀನಿ, ಅದಕ್ಕೆ 1.75 ಗ್ಲಾಸ್ ಅಷ್ಟು ಇವಾಗ ನೀರು ಸೇರಿಸಿದ್ದೀನಿ. ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, 3 ಚಮಚ ತುಪ್ಪ, 1 ಚಮಚ ಎಣ್ಣೆ ಹಾಕಿದ್ದೀನಿ ಅಂತ ಹೇಳ್ತೀನಿ.
ಸೊ ಇವಾಗ ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು 2 ವಿಸಿಲ್ ಆದರೆ ಸಾಕಾಗುತ್ತೆ. ಎರಡೇ ಎರಡು ಕೂಗಿಸ್ತೀನಿ, ಇಮ್ಮಿಡಿಯೇಟ್ ಆಫ್ ಮಾಡಿಬಿಡ್ತೀನಿ ಅಷ್ಟೇ. ಇಲ್ಲ ಒಂದು ಕೂಗಿಸ್ಬಿಟ್ಟು ಸಣ್ಣ ಉರಿನಲ್ಲಿ 5 ನಿಮಿಷ ಬೇಕು ಅಂದರೆ ಹಬೆನಲ್ಲಿ ನಾವು ಬೇಯಿಸ್ಬಿಟ್ಟು ಆಫ್ ಮಾಡ್ಬೋದು. ಇಲ್ಲಿ ಎರಡೇ ಎರಡು ವಿಸಿಲ್ ಮಾಡಿಬಿಟ್ಟೆ, ಆಮೇಲೆ ಆಫ್ ಮಾಡಿದೆ. ಇವಾಗ ತೊಗರಿಬೇಳೆ ಮಸೂರು ದಾಲ್ನ ವಾಶ್ ಮಾಡಿದ್ದೀನಿ. ಕ್ಲೀನಾಗಿ ಒಂದು 3 ಸಾರಿ ವಾಶ್ ಮಾಡಿಬಿಟ್ಟು ನೋಡಿ, 1 ಕಪ್ಪು ತೊಗರಿಬೇಳೆ, 1 ಕಪ್ಪು ಮಸೂರು ದಾಲ್. ಜಾಸ್ತಿ ಜನ ಇದ್ದರೆ 1 ಕಪ್ಪು ಹೆಸರುಬೇಳೆ. ಹೆಸರುಬೇಳೆ ತುಂಬ ತಂಪು ಆರೋಗ್ಯಕ್ಕೆ. ಬೇಳೆ ಮೂಂಗ್ ದಾಲ್ ಸ್ಪ್ಲಿಟ್ ಮಾಡಿರೋದು, ಸಿಪ್ಪೆ ಇಲ್ದಿರೋದು ಬೇಳೆ ಬರುತ್ತಲ್ಲ, ಹೆಸರುಬೇಳೆ ಕೋಸಂಬರಿಗೆ ಹಾಕ್ತೀವಿ, ಅದು ತುಂಬ ಟೇಸ್ಟ್ ಇರುತ್ತೆ, ತಿಕ್ಕಾಗಿ ಬರುತ್ತೆ. Dal Fry, ಪಪ್ಪು ಇದೆಲ್ಲನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಬೇಳೆಗಳಲ್ಲಿ ಜಾಸ್ತಿ ಪ್ರೋಟೀನ್ ಇರುತ್ತೆ ರೀ, ಹಾಗಾಗಿನೇ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತೀನಿ. ಕುಕ್ಕರ್ ಕೂಡ 2 ವಿಸಿಲ್ ಆಗ್ತಾಯಿದೆ. ಇಲ್ಲಿ ಇವಾಗ ಕುಕ್ಕರ್ ಮುಚ್ಚಿಬಿಟ್ಟು ನಾನಿವಾಗ ದಾಲ್ ಫ್ರೈಗೆ ಈ ದಾಲ್ನ ಬೇಯಿಸ್ಕೊಳ್ತೀನಿ. ಇವಾಗಲೇ ಉಪ್ಪು, ಎಣ್ಣೆ, ಅರಿಶಿನ ಕೂಡ ಹಾಕಿ ಇಡ್ಬೋದು. ನಾನು ಏನೂ ಸೇರಿಸಿಲ್ಲ, ಇವಾಗ ಉಪ್ಪು ಏನು ಸೇರಿಸಿಲ್ಲ. ಒಂದು 5 ಆಗಲಿ ಪಪ್ಪುಗೆ, ಅಂದರೆ ದಾಲ್ ಫ್ರೈಗೆ 5 ವಿಸಿಲ್ ಆದರೆ ಅದು ಚೆನ್ನಾಗಿ ಒಳ್ಳೆ ಪೇಸ್ಟ್ ಥರ ಆಗಬೇಕು, ಬೇಳೆ ಕಾಣಿಸ್ಲೇಬಾರ್ದು, ಹಾಗೆ ನುಣ್ಣಗಾಗಬೇಕು. ಅದಕ್ಕೆ ಇಲ್ಲಿ ಸೈಡಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು 2 ಟೇಬಲ್ ಚಮಚದಷ್ಟು ಎಣ್ಣೆ ಹಾಕ್ತೀನಿ. ಸೊ ಇವಾಗ ಎಣ್ಣೆ ಹಾಕಿ ಆದಮೇಲೆ 2 ಟೀ ಚಮಚದಷ್ಟು ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ನಾಟಿ ಟೊಮೊಟೊ, ಹುಳಿ ಟೊಮೊಟೊ 3 ಹಣ್ಣಾಗಿರೋದನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು 6 ಖಾರ ಇರೋದು ತೊಗೊಂಡಿದ್ದೀನಿ ನಾನು, ದಾಲ್ ಫ್ರೈಗೆ ಬೇಕಾಗುತ್ತೆ ಅಂತ. ಇಲ್ಲಿ ಚಿಲ್ಲಿ ಪೌಡ್ರ್ ನಾನು ಬಳಸ್ತಾ ಇಲ್ಲ ಅಂತ ಹೇಳ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿ, ಇಂಗು ಕೂಡ ಹಾಕಿ ಅಂತ ಹೇಳ್ತೀನಿ. ಎಲ್ಲ ನೀಟಾಗಿ ಸೇರಿಸಿ ಟೊಮೊಟೊ ಎಲ್ಲ ಹಾಕಿ ಚೆನ್ನಾಗಿ ಅದು ಫ್ರೈ ಆಗಬೇಕು. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ರೆ, 1 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ರೆ ಟೊಮೊಟೊನೂ ಸಾಫ್ಟ್ ಆಗುತ್ತೆ, ಈರುಳ್ಳಿನೂ ಚೆನ್ನಾಗಿ ಸ್ವಲ್ಪ ಕಲರ್ ಬರುತ್ತೆ ಬೇಗ ಅಂತ ಹೇಳ್ತೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ಟೊಮೊಟೊನೂ ಸೇರಿಸ್ತಾ ಇದ್ದೀನಿ. ಟೊಮೊಟೊ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ್ರೆ ರೆಡಿ ಆಗುತ್ತೆ. ಇವಾಗ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿಪ್ಪ. ಲೈಕ್ಗಳ್ನ ಕೊಡಿ, ಜಾಸ್ತಿ ಲೈಕ್ಗಳು ಕೊಡಿ. ಎಲ್ಲ ನನ್ನ ಕೊಲೀಗ್ಸು, ನನ್ನ ಫ್ರೆಂಡ್ಸು ಎಲ್ರಿಗೂ ನಾನು ಕೇಳ್ತಾ ಇದ್ದೀನಿ, ಲೈಕ್ ಕೊಡಿಪ್ಪ. ನೋಡಿ, ಹಿಂಗು ಕೂಡ ಹಾಕಿದ್ದೀನಿ.
ಇವಾಗ ಫ್ರೈ ಆಗ್ತಾಯಿದೆ. ಇವಾಗ ಗರಂ ಮಸಾಲ ಒಂದು ಫುಲ್ಲು ದೊಡ್ಡ ಟೀ ಚಮಚದಷ್ಟು ಹಾಕಿದ್ದೀನಿ ಗರಂ ಮಸಾಲ ಪೌಡ್ರನ್ನ. ಗರಂ ಮಸಾಲ ಪೌಡ್ರ್ ನಿಮ್ಮ ಮನೆಯಲ್ಲಿ ಇರೋದಾದರೂ ಇದಕ್ಕೆ ಹಾಕ್ಬೋದು, ಇಲ್ಲ ಮನೆಯಲ್ಲಿ ನಾವು ಮಾಡಲ್ಲ ಅಂದರೆ ನೀವು ಶಾಪಿಂದ ತೊಗೊಂಡು ಬಂದಬೇಕು ಅಂದ್ರೂ ಬೇಕಾದಷ್ಟು ಬ್ರ್ಯಾಂಡ್ಗಳೆಲ್ಲ ಸಿಗುತ್ತೆ ನಿಮಗೆ. ಗರಂ ಮಸಾಲ ಪೌಡ್ರ್ ಅಂತ ಇರುತ್ತೆ, ಅದನ್ನು ಸೇರಿಸ್ಬೇಕು. ಇಲ್ಲಿ ಧನಿಯಾ ಪೌಡ್ರು ಒಂದು ಚಮಚದಷ್ಟು ಹಾಕಿದ್ದೀನಿ. ಸೊ ಜಾಸ್ತಿ ಸ್ಪೈಸಸ್ಸು ಮಸಾಲೆ ಎಲ್ಲ ಜಾಸ್ತಿ ಹಾಕಲ್ಲ ನಾನು. ಸ್ವಲ್ಪ ಮೈಲ್ಡಾಗಿರಬೇಕು, ಟೇಸ್ಟಿಯಾಗಿರಬೇಕು, ಖಾರ ಉಪ್ಪು ಸ್ವಲ್ಪ ಮುಂದೆ ಇರಬೇಕು, ಅಷ್ಟೇ ನನಗೆ ಇಷ್ಟ ಆಗೋದು. ಅದಕ್ಕೆ ಎಷ್ಟು ಸ್ಪೈಸಸ್ ಹಾಕಬೇಕು ಅಷ್ಟೇ ನಾನು ಸೇರಿಸ್ತೀನಿ, ಆ್ಯಡ್ ಮಾಡ್ತೀನಿ. ತುಂಬ ಜಾಸ್ತಿ ಸ್ಪೈಸಸ್ ಆ್ಯಡ್ ಆದರೆ ಚೆನ್ನಾಗಿರಲ್ಲ ಅಂತ ಹೇಳ್ತೀನಿ. ಈ ಮಸಾಲೆ ಏನು ಗರಂ ಮಸಾಲೆ ಧನಿಯಾ ಪುಡಿ ಇದೆಯಲ್ಲ, ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಫ್ರೈ ಆಗಿದ ತಕ್ಷಣವೇ ಸ್ವಲ್ಪ ನೀರು ಹಾಕ್ಬಿಡೋಣ, ಯಾಕೆಂದರೆ ಸೀದು ಹೋಗುತ್ತೆ. ಬಾಣಲಿ ತುಂಬ ಬಿಸಿಯಾಗಿದೆ ಕಡಾಯಿ, ಮತ್ತು ಸೀದು ಹೋದರೆ ಪಪ್ಪು ಏನಿದೆ ಫ್ರೈ ಇದೆಯಲ್ಲ Dal Fry ಟೇಸ್ಟ್ ಚೆನ್ನಾಗಿರಲ್ಲ. ಅದಕ್ಕೆ ಸ್ವಲ್ಪ ಇಮ್ಮಿಡಿಯೇಟ್ ನೀರು ಹಾಕಿದೆ. ನೋಡಿ ಹೇಗೆ ಬಾಯ್ಲ್ ಆಗ್ತಾಯಿದೆ. ಇವಾಗ ನಾನು ಏನು ದಾಲ್ ಇಟ್ಟಿದ್ನಲ್ಲ, ಮಸೂರು ದಾಲು ತೊಗರಿಬೇಳೆ ಚೆಕ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಬೆಂದಿದೆ, ಈ ಥರ ಇರಬೇಕು. ಕಡ್ಗೋಲು ತೊಗೊಂಡು ಕಡಿಯೋದೇ ಬೇಡ, ಸುಮ್ಮನೆ ಸೌಟಿಂದ ಈ ಥರ ಸುಮ್ಮನೆ ಹಿಂಗೆ ಇದನ್ನು ಮಾಡಿದ್ರೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ತುಂಬ ಪೇಸ್ಟ್ ಆಗಿದೆ, ನುಣ್ಣಗಾಗಿದೆ. 5 ವಿಸಿಲ್ ಕೂಗಿಸಿದ್ದೆ ನಾನು. ನೋಡಿದ್ರಾ, ಹಾಗೇ ಹೋಯಿತು, Dal Fry ರೆಡಿ ಆಯಿತು. ಇವಾಗ ಕಡಾಯಿಂದ ತೆಗೆದು ಕುಕ್ಕರ್ಗೆ ಹಾಕ್ತೀನಿ, ಯಾಕೆಂದರೆ ಕುಕ್ಕರಲ್ಲೇ ನಾನು ಸರ್ವ್ ಮಾಡ್ಕೋಬೋದು, ಇಲ್ಲ ಬೇರೆ ಬೌಲ್ಗೂ ತೆಗೆದು ಸರ್ವ್ ಮಾಡ್ಬೋದು. ಕುಕ್ಕರಲ್ಲಿಟ್ಟರೆ ಮತ್ತೆ ಮತ್ತೆ ಬಿಸಿ ಮಾಡೋಕ್ಕೂ ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ರುಚಿಗೆ ತಕ್ಕಷ್ಟು ಇವಾಗ ಉಪ್ಪು ಸೇರಿಸ್ತೀನಿ. ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡಿದ್ರೆ ಆಗೋಯ್ತು, ಇನ್ನೇನು ಸೇರಿಸೋವಷ್ಟಿಲ್ಲ. ನೀರನ್ನ ಕನ್ಸಿಸ್ಟೆನ್ಸಿ ನೋಡಿಕೊಂಡು, ತುಂಬ ತಿಕ್ಕಾಗಿದ್ದರೆ ಏನಾಗುತ್ತೆ ಗೊತ್ತಾ, ಗಟ್ಟಿಯಾಗಿದ್ದರೆ ಅದು ನಾವು ಬಿಸಿ ಮಾಡ್ತಾ ಮಾಡ್ತಾ ಮಧ್ಯಾಹ್ನ ಸಾಯಂಕಾಲಕ್ಕೆ ಇನ್ನೂ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೇ ಸ್ವಲ್ಪ ನೀರು ಒಂದು ಕಾಫಿ ಗ್ಲಾಸ್ ಅಷ್ಟು ಹಾಕಬೇಕು. Ghee Rice ರೆಡಿಯಾಗಿದೆ ನೋಡಿ, ಘಮ ಘಮ ಅಂತ ಪರಿಮಳ. ಎಲ್ಲ ಸ್ಪೈಸಸ್ಸು ತುಂಬ ಚೆನ್ನಾಗಿ ಸೇರಿಸಿದ್ದೀನಿ. ಮಸಾಲ ಎಲೆ, ಆಮೇಲೆ ಚಕ್ಕೆ, ಏಲಕ್ಕಿ, ಲವಂಗ, ಮತ್ತು ಅನಾನಸ್ ಹೂವು ಅಂತೆಲ್ಲ ಬರುತ್ತಲ್ಲ, ಎಲ್ಲನೂ ಸ್ವಲ್ಪ ಸ್ವಲ್ಪ ಸೇರಿಸ್ಬಿಟ್ಟು ಬಟಾಣಿ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಗೋಡಂಬಿ, ತುಪ್ಪ, Ghee Rice ಫ್ಲೇವರ್ ಘಮ್ ಅಂತ ಇದೆ. ಇಲ್ಲಿ ದಾಲ್ ಫ್ರೈನೂ ಕೂಡ ರೆಡಿಯಾಗಿತ್ತು, ರೆಡಿಯಾಗೇ ಹೋಯಿತು. ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ, ತುಂಬ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಬೇಕು ಅಂದರೆ ಪುಲ್ಕ, ರೋಟಿ, ಚಪಾತಿ ಕೂಡ ಇಲ್ಲ ಕುಲ್ಚ ಆ ಥರ ಮಾಡಿದ್ರೂ ಒಂದು full North Indian meals ready ಆಯಿತು. ಜೊತೆಗೆ ಒಂದು ಜಾಮೂನು, ಅಷ್ಟೇ ಮುಗೀತು, ಫಿನಿಶ್. ಸ್ಯಾಲಡ್ಡು, ಒಂದು ಜಾಮೂನು, ಸ್ಯಾಲಡ್ಡು, Dal Fry, ರೋಟಿ ಇಲ್ಲ ಪುಲ್ಕ, ಚಪಾತಿ, ಆಮೇಲೆ ಜೊತೆಗೆ Ghee Rice. ಹೊಟ್ಟೆ ತುಂಬ ಊಟ, ರೆಸ್ಟೋರೆಂಟ್ ಸ್ಟೈಲು ಮನೆಯಲ್ಲೇ ಆಗ್ಬಿಡುತ್ತೆ ಅಲ್ವಾ? ಮತ್ತ್ಯಾಕೆ ರೆಸ್ಟೋರೆಂಟ್ಗೆ ಹೋಗಬೇಕು?
ಎಷ್ಟು ಬಿಡಿಬಿಡಿಯಾಗಿ ಎಷ್ಟು ಫ್ಲೇವರ್ಫುಲ್ ಆಗಿದೆ ಗೊತ್ತಾ? ತುಂಬ ಘಮ್ ಅಂತ ಇದೆ ಕುಕ್ಕರ್ ಲಿಡ್ ಓಪನ್ ಮಾಡಿದ್ರೆ. ಮತ್ತು ಅಷ್ಟು ಸ್ಟಿಕ್ಕಿ ಮುದ್ದೆ ಮುದ್ದೆ ಥರ ಇಲ್ಲ. ಏನು ನಾನು ನೀರನ್ನ ಮೆಷರ್ಮೆಂಟ್ ಕರೆಕ್ಟಾಗಿ ಹಾಕಿದ್ದೆ. ವಿಸಿಲ್ ಕೂಡ ಬರೀ ಎರಡೇ ಎರಡು ಹಾಕಿ ಕೂಗ್ಸಿದ್ನಲ್ಲ, ಹಾಗಾಗಿನೇ ಚೆನ್ನಾಗಿ ಉದುರುದ್ರಾಗಿದೆ. ಇವಳು ನೋಡಿ ಹೇಗೆ ಮಲಗಿದಾಳೆ ಇಲ್ಲಿ. ಇದೊಂಥರ ಸ್ಟೈಲ್ ನಿದ್ದೆ ಮಾಡೋದು. ಏನೋ ಚಿತ್ರ ಜಿಂಕೆ ಮರಿ ಥರ ಕಾಣಿಸ್ತಾ ಇದ್ದಾಳೆ ಈ ನಡುವೆ ಇವಳು. ನನಗೆ ಜಿಂಕೆ ಮರಿ ಕಂಡಂಗೆ ಕಾಣಿಸ್ತಾಳೆ ನೋಡಿ. ಇದೊಂದು ಸ್ಟೈಲ್ ಇದು. ಬಾಬಾ ರಾಮದೇವ್ ಥರ ಯೋಗ ಮಾಡ್ತಾ ಇದ್ದಾಳೆ ನೋಡಿದ್ರಾ? ಇವಾಗ Ghee Rice Dal Fry ರೆಡಿಯಾಗಿದೆ. ಅದ್ರ ಜೊತೆಗೆ ಮೊಸರನ್ನ ಕೂಡ ಮಾಡಿಟ್ಟಿದ್ದೀನಿ ನಾನು. ಜೊತೆಗೆ ಸ್ಯಾಲಡ್ಸ್ ಇದೆ, ಮತ್ತು ಚಕ್ಲಿ ನಿಪ್ಪಟ್ಟು ಎಲ್ಲ ಇದೆ ನೋಡಿ. ಆದರೆ ನಾನು ಮಾತ್ರ ಇಷ್ಟು ಸಾಕಪ್ಪ. ಇವಾಗ 12 ಗಂಟೆ ಆಗಿದೆ. ನಾನಿವಾಗ ಟೇಸ್ಟ್ ಮಾಡ್ತಾಯಿದ್ದೀನಿ, ಊಟ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಲಂಚ್ ಬ್ರಂಚ್ ಅಂತ ಹೇಳ್ಬೋದು. Breakfast plus lunch brunch. So ghee rice ಮತ್ತು Dal Fry tasty, yummy, flavourful ಆಗಿದೆ. ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕೋ ಇವತ್ತು ಮಾಡಬೇಕು, ಮತ್ತು ರೆಸಿಪಿಗೂ ಆಗುತ್ತೆ, ನನಗೂ ತಿನ್ನೋಕ್ಕೆ ಇಷ್ಟ ಆಗ್ತಾಯಿತ್ತು. ನಮ್ಮ ಅಣ್ಣ ಬಂದಾಗ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿತ್ತು. ಅದಕ್ಕೋಸ್ಕರ ಮತ್ತೆ ಅಗೈನ್ ಇವತ್ತು ನಾನು ಗುರುವಾರದ ದಿವಸ ಈ ರೆಸಿಪಿನ ಮಾಡಿದೆ ಅಂತ ಹೇಳ್ತೀನಿ. ಏನು ಇಂಗ್ರೀಡಿಯೆಂಟ್ ಜಾಸ್ತಿ, ತರಕಾರಿ ಅದು ಇದು ಏನೂ ಬೇಕಾಗಲ್ಲ. ಮಾಡೋದು ಸುಲಭ, ಅಷ್ಟೇ ಬೇಗನೂ ಆಗುತ್ತೆ, ಅಷ್ಟೇ ಈಸಿನೂ ಇದೆ ಕೂಡ ಅಂತ ಹೇಳ್ತೀನಿ. ಸೊ ಇವತ್ತು ನಾನು ಮಾಡಿರೋ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ಗಳ್ನ ಕೊಡಿ ಅಂತ ಕೇಳ್ತೀನಿ. ಬಿಸಿ ಇದೆ, ತುಂಬ ಬಿಸಿ ಇದೆ, ಕೈ ಸುಡ್ತಾ ಇದೆ ನನಗೆ. ಅದೆಲ್ಲ ಆದಮೇಲೆ ನಾನು ಸ್ವಲ್ಪ ಊಟ ಅಂದರೆ ತಿಂಡಿ ಬ್ರಂಚ್ ಮಾಡಿದ್ಮೇಲೆ ನೋಡಿ ಕಿಚನ್ ಹಾಲತ್ತು. ಶೂಟಿಂಗ್ ಆದಮೇಲೆ ಈ ಥರ ಇರುತ್ತೆ ಕಿಚನ್ ಹಾಲತ್ತು, ಈ ಥರ ಇದೆ ಇವಾಗ. ಆಮೇಲೆ ನೋಡೋಣ ಏನು ಮಾಡ್ತೀನಿ, ಮ್ಯಾಜಿಕ್ ಜಾದು ಮಾಡಿಬಿಡ್ತೀನಿ ಏನಾದರೂ ಒಂದು. ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ, ಪ್ರೇಯರ್ ಮಾಡ್ತೀನಿ, ಫಟಾಫಟ್ ಅಂತ ಅದೇ ಅದೇ ಕ್ಲೀನ್ ಆಗಿಬಿಡುತ್ತೆ. ನೋಡಿದ್ರ ಹೀಗೇ. ಸೊ ಕಿಚನ್ ಕೂಡ ಕ್ಲೀನ್ ಮಾಡಿದೆ. ತುಂಬ ತುಂಬಾ ಇವತ್ತಿನ ದಿವಸ ಚೆನ್ನಾಗಿತ್ತು, ದಿನ ಚೆನ್ನಾಗಿತ್ತು. ಮತ್ತು ಡೀಪ್ ಕ್ಲೀನಿಂಗ್ ಮಾಡಿದೆ. ಟೈಲ್ಸ್ ಎಲ್ಲ ನೀಟಾಗಿ ನಾನು ಒಂದು ಸೊಲ್ಯೂಷನ್ ಹಾಕ್ಬಿಟ್ಟು ಟೈಲ್ಸ್ ಎಲ್ಲ ಒರೆಸಿದ್ದೀನಿ.
अभी अभी निकल रहा हूँ मैं। ठीक है, मैं अभी निकल रहा हूँ, आपके पास आ रहा हूँ।
ಜಿಡ್ಡೆಲ್ಲ ಹೊರ್ಟೋಗ್ಬಿಡುತ್ತೆ. ನಾನೇ ಮಾಡಿರೋ ಸೊಲ್ಯೂಷನ್ ಅದು.
हाँ हाँ भाई, क्या ऑफिस में
ಆ ಸೊಲ್ಯೂಷನ್ ಏನು ಎತ್ತ ಅಂತ ನಿಮಗೆ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
जगह है?
ಅದನ್ನು ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವ್ಲಾಗಲ್ಲಿ ಯಾವ ಥರ ಸೊಲ್ಯೂಷನ್ ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ.
वो बोल रहे कि क्या बहुत जल्द निकाल देगा ना?
ಏನು ಜಿಡ್ಡಿದ್ರೂ ಪ್ಲ್ಯಾಟ್ಫಾರ್ಮಲ್ಲಿ ನೀವು ಪೂರಿ ಮಾಡಿರಿ, ಚಪಾತಿ ಮಾಡಿರಿ, ನಾನ್ ಕುಲ್ಚ ಮಾಡಿರಿ, ಆ ಸೊಲ್ಯೂಷನ್ನ ಸುಮ್ಮನೆ ಸ್ಪ್ರೇ ಮಾಡಿದ್ರೆ ಸಾಕು, ಎಲ್ಲ ಕ್ಲೀನ್ ಆಗಿಬಿಡುತ್ತೆ.
ठीक है, ठीक है, कब तक आओगे?
ಫ್ರಿಜ್ ಕ್ಲೀನ್ ಆಗುತ್ತೆ.
हाँ,
ಫ್ರಿಜ್ಜನ್ನು ನಾನು ಅದೇ ಸೊಲ್ಯೂಷನಲ್ಲಿ ಒರೆಸ್ತೀನಿ. ಮತ್ತು ಏನು ಕಬರ್ಡ್ ಇದೆಯಲ್ಲ, ಅದನ್ನು ಅದೇ ಒಂದು ಇದರಲ್ಲಿ ಒರೆಸ್ತೀನಿ ಸೊಲ್ಯೂಷನಲ್ಲಿ. ಮತ್ತು ಬಾಲ್ಕನಿ ಡೋರ್ ಕೂಡ, ಮತ್ತು ಫ್ರಿಜ್ಜು ಡೋರ್ಗಳು ಅದೆಲ್ಲ ಒರೆಸ್ತೀನಿ. ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣಿಸುತ್ತೆ. ಇದೇ ಮ್ಯಾಜಿಕ್ ಅಂತ ಹೇಳ್ತೀನಿ. ಮ್ಯಾಜಿಕ್ ಸೊಲ್ಯೂಷನ್ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ ಅಂತ ಕೂಡ ಹೇಳ್ತೀನಿ. ನನ್ನ ಕಿಚನ್ ಕ್ಲೀನಿಂಗ್ ಮುಗೀತು. ಮತ್ತು ನಿಮ್ಗೆ ಇಷ್ಟ ಆಗಿದರೆ ಖಂಡಿತವಾಗ್ಲೂ ವ್ಲಾಗ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಓಕೆ, thank you, ಧನ್ಯವಾದಗಳು.